ತುಕಾರಾಮರು ಸಂತರು. ಅವರು ತುಂಬ ಸರಳರು. ಅವರಿಗೆ ಜೇಬಿರಲಿಲ್ಲ, ಆದರೆ ಜವಾಬ್ದಾರಿ ಇತ್ತು. ಅವರಿಗೆ ಸಂಸಾರವಿತ್ತು. ಅವರು ಹೆಂಡತಿ ಮಕ್ಕಳನ್ನು ಸಾಕಬೇಕಿತ್ತು. ಯಾವಾಗಲೂ ವಿಠ್ಠಲ ವಿಠ್ಠಲ ಎಂದು ವಿಠ್ಠಲನ ನಾಮಸ್ಮರಣೆಯನ್ನು ಮಾಡುತ್ತಾ ಕುಳಿತುಕೊಂಡರೆ ಹೊಟ್ಟೆ ತುಂಬುತ್ತದೆಯೇ? ನಾವೇನು ಶ್ರೀಮಂತರೇ? ಮನೆಯಲ್ಲಿ ಕುಳಿತುಣ್ಣುವಷ್ಟು ಏನಾದರೂ ಇದೆಯಾ? ಹೊಟ್ಟೆಯ ಹಿಟ್ಟಿಗಾಗಿಯಾದರೂ ದುಡಿಯಲೇಬೇಕಲ್ಲವೇ? ಉದ್ರಿಯಿಂದ ಉದರವನ್ನು ಅದೆಷ್ಟು ದಿನ ತುಂಬುವುದು? ಉದ್ರಿಯಿಂದ ಉದರವನ್ನು ಅದೆಷ್ಟು ದಿನ ತುಂಬುವುದು? ಇದು ಅವರ ಹೆಂಡತಿಯ ವಾದ. ಗಂಡ ತಾಳ ತಂಬೂರಿಯನ್ನು ಹಿಡಿದುಕೊಂಡು ವಿಠ್ಠಲನ ಭಜನೆ ಮಾಡುತ್ತಾ ಕುಳಿತುಕೊಳ್ಳುತ್ತಾನೆ. ಗಂಡನಿಗೆ ಊರಲ್ಲೇನೋ ದೊಡ್ಡ ಹೆಸರಿದೆ. ಆತ ಬೇರೆಯವರ ದೃಷ್ಟಿಯಲ್ಲಿ ಸಂತ ಮಹಾತ್ಮ. ಗಂಡ ಊರಿಗೆ ಉಪಕಾರಿಯಾದರೂ ಮನೆಗೆ ಮಾರಿ. ಸೋಂಬೇರಿ ಗಂಡ ಮನೆಗೆ ಮಾರಿಯಲ್ಲದೆ ಮತ್ತೇನು? ಸೋಂಬೇರಿಯ ಸಹವಾಸ ನಿತ್ಯದಲ್ಲೂ ನರಕವಾಸ. ಪಾಪ ಹೆಣ್ಣು ಮಗಳು ಮನೆ ಸಂಸಾರವನ್ನು ನಡೆಸಲು ದಿನಂಪ್ರತಿ ಹೆಣಗಾಡುತ್ತಿದ್ದಾಳೆ. ತುಕಾರಾಮ ವಿಠ್ಠಲನ ಧ್ಯಾನದಲ್ಲಿ ಮತ್ತ ಉನ್ಮತ್ತ. ತುಕಾರಾಮ ವ್ಯಾವಹಾರಿಕನಲ್ಲ. ಆತನಿಗೆ ಲೋಕ ಮತ್ತು ಲೌಕಿಕ ಗೊತ್ತಿಲ್ಲ. ಆತ ಅಮಾಯಕ. ಆತ ದೇವರನ್ನು ನಂಬುವಂತೆ ಎಲ್ಲರನ್ನೂ ನಂಬುತ್ತಾನೆ. ಆತನ ಜಗತ್ತು ನಂಬಿಕೆಯ ಮೇಲೆ ನಿಂತುಕೊಂಡಿದೆ. ಯಾರಾದರೂ ವಿಠ್ಠಲನ ಕುರಿತು ಮಾತನಾಡುತ್ತಾ ನಿಂತುಕೊಂಡರೆ ತುಕಾರಾಮ ಮೈಮರೆತು ಬಿಡುತ್ತಾನೆ. ತುಕಾರಾಮನಿಗೆ ವಿಠ್ಠಲನೇ ಸರ್ವಸ್ವ. ತುಕಾರಾಮನಿಗೆ ವಿಠ್ಠಲನೇ ಬದುಕು. ತುಕಾರಾಮನ ದೃಷ್ಟಿಯಲ್ಲಿ ವಿಠ್ಠಲೇನ ವಿನಾ ತೃಣಮಪಿ ನ ಚಲತಿ. ಅದೊಂದು ದಿನ ಗ್ರಾಮದಲ್ಲಿದ್ದ ಭಕ್ತರೊಬ್ಬರು ತುಕಾರಾಮರನ್ನು ತಮ್ಮ ಕಬ್ಬಿನ ತೋಟಕ್ಕೆ ಕರೆದುಕೊಂಡು ಹೋಗುತ್ತಾರೆ. ತೋಟದ ತುಂಬೆಲ್ಲ ಕಬ್ಬು ಆಳೆತ್ತರಕ್ಕೆ ಬೆಳೆದು ನಿಂತುಕೊಂಡಿದೆ. ಕಬ್ಬಿನ ತೋಟ ನಿಜಕ್ಕೂ ಕಣ್ಮನ ಸೆಳೆಯುತ್ತಿದೆ. ಭಕ್ತರು ತುಕಾರಾಮರ ಆಶೀರ್ವಾದ ಪಡೆದು ಅವರ ಕೈತುಂಬ ಕಬ್ಬಿನ ಜಲ್ಲೆಗಳನ್ನು ಕೊಟ್ಟು ಕಳುಹಿಸುತ್ತಾರೆ. ತುಕಾರಾಮರು ಕಬ್ಬಿನ ಜಲ್ಲೆಗಳನ್ನು ಹಿಡಿದುಕೊಂಡು ಮನೆಯತ್ತ ಬರುತ್ತಾ ಇರುತ್ತಾರೆ. ಮಾಳಿಗೆಯ ಮೇಲೆ ನಿಂತುಕೊಂಡಿದ್ದ ತುಕಾರಾಮರ ಹೆಂಡತಿ ತನ್ನ ಯಜಮಾನರು ಕಬ್ಬಿನ ಜಲ್ಲೆಗಳನ್ನು ಹಿಡಿದುಕೊಂಡು ಬರುತ್ತಿರುವುದನ್ನು ನೋಡುತ್ತಾಳೆ. ತುಕಾರಾಮರ ಕೈತುಂಬೆಲ್ಲ ಕಬ್ಬಿನ ಜಲ್ಲೆಗಳಿವೆ. ತುಕಾರಾಮರ ಕೈಯಲ್ಲಿ ಅಷ್ಟೊಂದು ಕಬ್ಬಿನ ಜಲ್ಲೆಗಳು. ಇವತ್ತು ಮನೆಯಲ್ಲಿ ಹಬ್ಬ, ಕಬ್ಬಿನ ಹಬ್ಬ. ಅವಳಿಗೆ ಖುಷಿಯೋ ಖುಷಿ. ಆಕೆ ಆ ಕೂಡಲೇ ಮಾಳಿಗೆಯಿಂದ ಇಳಿದು ಬಂದು ಗಂಡನನ್ನು ಬರಮಾಡಿಕೊಳ್ಳಲು ಉತ್ಸುಕಳಾಗಿ ಮನೆಯ ಬಾಗಿಲು ಮುಂದೆ ನಿಂತುಕೊಳ್ಳುತ್ತಾಳೆ. ತುಕಾರಾಮರು ಮನೆ ಬಾಗಿಲಿಗೆ ಬಂದಾಗ ಅವರ ಕೈನಲ್ಲಿ ಒಂದೇ ಒಂದು ಕಬ್ಬಿನ ಜಲ್ಲೆ ಇದೆ. ಉಳಿದೆಲ್ಲ ಕಬ್ಬಿನ ಜಲ್ಲೆಗಳು ಎಲ್ಲಿ ಹೋದವು? ಗಂಡನ ಕೈಯಲ್ಲಿ ಅಷ್ಟೊಂದು ಕಬ್ಬಿನ ಜಲ್ಲೆಗಳನ್ನು ನೋಡಿ ಸಿಹಿಯಾಗಿದ್ದ ಅವಳು ಇದೀಗ ಒಂದೇ ಒಂದು ಕಬ್ಬಿನ ಜಲ್ಲೆಯನ್ನು ಕಂಡು ಖಾರವಾಗಿ ಬಿಡುತ್ತಾಳೆ. ಅವಳ ಕೋಪವದು ನಖಶಿಕಾಂತವಾಗುತ್ತದೆ. ಆಕೆ ಕೋಪದಿಂದ ಉಳಿದೆಲ್ಲ ಕಬ್ಬಿನ ಜಲ್ಲೆಗಳು ಎಲ್ಲಿ ಹೋದವು ಎಂದು ತುಕಾರಾಮರನ್ನು ಝಂಕಿಸಿ ಕೇಳುತ್ತಾಳೆ. ತುಕಾರಾಮರು ಹೇಳುತ್ತಾರೆ, ಪಕ್ಕದ ಓಣಿಯಲ್ಲಿ ಆಟವಾಡಿಕೊಂಡಿದ್ದ ಮಕ್ಕಳು ಕೇಳಿದವು, ಅವರಿಗೆ ಕೊಟ್ಟು ಬಿಟ್ಟೆ. ಪಾಪ ಮಕ್ಕಳು ಕಬ್ಬು ತಿಂದು ಖುಷಿ ಪಡಲಿ ಎಂದು. ಈ ಮಾತನ್ನು ಕೇಳಿ ತುಕಾರಾಮರ ಹೆಂಡತಿಗೆ ಏನಾಗಿರಬೇಡ, ಕೆಂಡಾಮಂಡಲವಾದ ಅವಳು ತುಕಾರಾಮರ ಕೈಯಲ್ಲಿದ್ದ ಕಬ್ಬಿನ ಜಲ್ಲೆಯನ್ನು ಎಳೆದುಕೊಂಡು ಅದರಿಂದ ಜೋರಾಗಿ ತುಕಾರಾಮರ ಬೆನ್ನಿಗೆ ಹೊಡೆದು ಬಿಡುತ್ತಾಳೆ. ಅವಳು ಹೊಡೆದ ರಭಸಕ್ಕೆ ಕಬ್ಬಿನ ಜಲ್ಲೆಯದು ಎರಡು ತುಂಡಾಗುತ್ತದೆ. ತುಕಾರಾಮರ ತಲೆ ಬಾಗಿಲಿಗೆ ಬಡಿಯುತ್ತದೆ. ಅವರ ತಲೆಯಿಂದ ರಕ್ತ ಬರುತ್ತದೆ.
ತುಕಾರಾಮರು ಕೋಪಿಸಿಕೊಳ್ಳುವುದಿಲ್ಲ. ತುಕಾರಾಮರು ಕೋಪಿಸಿಕೊಳ್ಳುವುದಿಲ್ಲ, ಏಕೆಂದರೆ ಅವರು ಸಾಕ್ಷಾತ್ ಕ್ಷಮೆಯ ಅವತಾರ. ಅವರು ಕ್ಷಮೆಯ ರಜತಾದ್ರಿ. ಅವರ ಹೆಂಡತಿಯದೋ ಸಾಕ್ಷಾತ್ ದುರ್ಗಾವತಾರ. ಬುಸುಗುಡುತ್ತಾ ನಿಂತಿದ್ದ ಹೆಂಡತಿಯನ್ನು ಕುರಿತು ತುಕಾರಾಮರು ಮುಗುಳ್ನಗುತ್ತಾ ಹೇಳುತ್ತಾರೆ, ಒಳ್ಳೆಯದಾಯಿತು ಬಿಡು, ಕಬ್ಬಿನ ಜಲ್ಲೆಯನ್ನು ತುಂಡು ಮಾಡಿಕೊಡುವುದು ತಪ್ಪಿತು. ಹೇಗಾದರೂ ಕಬ್ಬಿನ ಜಲ್ಲೆಯನ್ನು ಎರಡು ತುಂಡು ಮಾಡಬೇಕಿತ್ತು. ನನ್ನ ಕೆಲಸ ಕಮ್ಮಿ ಮಾಡಿದೆ, ನನ್ನ ಕೆಲಸ ಕಮ್ಮಿ ಮಾಡಿದೆ, ಅದದ್ದೆಲ್ಲ ಒಳಿತೇ ಆಯಿತು. ಬಾ, ನಾವಿಬ್ಬರೂ ಕುಳಿತುಕೊಂಡು ಕಬ್ಬನ್ನು ತಿನ್ನೋಣ, ನಾವಿಬ್ಬರೂ ಕುಳಿತುಕೊಂಡು ಕಬ್ಬನ್ನು ತಿನ್ನೋಣ ಎಂದು ಅನ್ನುತ್ತಾರೆ. ಇನ್ನೇನು ಮಾಡಬೇಕು ಆ ಬಡಪಾಯಿ ಹೆಣ್ಣು ಮಗಳು? ಇನ್ನೇನು ಮಾಡಬೇಕು ಆ ಬಡಪಾಯಿ ಹೆಣ್ಣು ಮಗಳು? ಸಹನೆಯ ಸಹ್ಯಾದ್ರಿಯ ಮುಂದೆ ಆಕೆ ಮೂಕಳಾಗಿ ನಿಂತುಕೊಳ್ಳುತ್ತಾಳೆ.